ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಚಳವಳಿಗೆ, ರೈತ ಕಾರ್ಮಿಕರಿಗೆ, ಅನ್ನದಾತನಿಗೆ, ನೇಗಿಲ ಯೋಗಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಸರ್, ಈಗಾಗಲೇ ತಿಡಗುಂದಿ ಭಾಗದ ರೈತರು ಸರ್, ಈಗ 1200 ಎಕರೆ, 1203 ಎಕರೆ KIDBಗೆ ಏನೋ ಅಲಾಟ್ ಮಾಡ್ರಿ ಅಂತ ಹೇಳಿ ಸುದ್ದಿ ಇತ್ತು. ಅದಕ್ಕೆ ಸಂಬಂಧಪಟ್ಟಂಗ
ಇವತ್ತಲ್ಲ ಅಕ್ವಿಷನ್ ಮಾಡಕಲ್ಲಿ. ಹಾಂ, ಹೇಳಿ ಹೇಳಿ.
ಅದಕ್ಕೆ ಈಗಾಗಲೇ ಅದಕ್ಕೆ ಎಲ್ಲ ರೈತರದು ಉತ್ತಾರ ಗಿತ್ತಾರ ಸರ್ವೆ ನಂಬರ್ ಎಲ್ಲ ಬಂದಾವ. ಟೋಟಲ್ ಆಗಿ ಇಲ್ಲಿ ನೀವೇ ನೀರಾವರಿ ಮಾಡಿಕೊಟ್ಟಿರೋದ್ರಿಂದ ಆ ರೈತರೆಲ್ಲರೂ ಇವತ್ತಿನ ದಿನ ದೊಡ್ಡ ದೊಡ್ಡ ಗ್ರಾಜುಯೇಟ್ಗಳು ಸದ್ಯಕ್ಕೆ ಬಂದು ಕೃಷಿ ಮಾಡ್ಲಕತ್ತಾರ. ಈಗ ನೀವು KIDB ಅಂತ ಹೇಳಿ ಆ ಇರುವಂತ ಭೂಮಿನೂ ಕೂಡ ಕಸ್ಕೊಂಡ್ರಪ್ಪ ಅಂತಂದ್ರೆ ಬದುಕು ದುಸ್ತರ ಆಗ್ತದ. ಸುಮಾರು 350 ಕುಟುಂಬದ ಎಲ್ಲ ಸದಸ್ಯರು ಬೀದಿ ಪಾಲಾಗ್ತದೆ. ಅದಕ್ಕೆ ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಕೈ ಬಿಡ್ರಿ ಒಂದು. ಇಲ್ಲಪ್ಪ ಅಂತಂದ್ರೆ ಎಲ್ಲೆಲ್ಲಿ ಬೇರೆ ಕೃಷಿ ಮಾಡ್ಲಕ್ಕೆ ಯೋಗ್ಯ ಇರ್ಲಾರ ಜಾಗದೊಳಗೆ ಈ KIDB shift ಮಾಡ್ರಿ ಅಂತ ಒಂದು ವಿಚಾರ ಸರ್. ಆ ನಿಟ್ಟಿನೊಳಗೆ ಇವತ್ತಿನ ದಿನ ಈ ಎಲ್ಲ ನಿಡಗುಂದಿ ಭಾಗದ ಎಲ್ಲ ರೈತರು ಕೂಡ ನಿಡಗುಂದಿ ಭಾಗದ ರೈತರು ಬಂದ ಸರ್. ದಯವಿಟ್ಟು ಈ ಯೋಜನೆ ಇಲ್ಲಿಗೆ ಬಿಡ್ಬೇಕಂತ ಹೇಳಿ.
ಏ, ಇಂಡಸ್ಟ್ರಿನೂ ಬರ್ಬೇಕಲ್ಲ, ಇಂಡಸ್ಟ್ರಿನೂ ಬರ್ಬೇಕು, ಉದ್ಯೋಗ ಸಿಗ್ಬೇಕು. Bijapur ಇಂಡಸ್ಟ್ರಿ ಇಲ್ಲ ಅಂತೀರಿ.
ಸರ್, ಉದ್ಯೋಗ ಸಿಗ್ಲಿ ಅಂತ ಕೃಷಿ ಬಿಡಿಸೋದು ಬೇಡ ಅಂತ್ರಿ, ಯಾಕಂದ್ರೆ ಬದುಕಿದೆ ಅದರಿಂದ ಬದುಕಿದೀವಿ ನಾವು.
ಆಯ್ತು, ಪರಿಶೀಲನೆ ಮಾಡು.
ಸರ್, ದಯವಿಟ್ಟು ಇದನ್ನೇನದ ಬರ್ರಿ, ಮಾತಾಡ್ರಿ
ಆಯ್ತು, ಇಲ್ಲ, ಸಾಕು ಸಾಕು.
ಸರ್, ಅವರೊಬ್ರು ಮಾತಾಡ್ರಿ. ಅಲ್ಲ ಸರ್, ಈಗ ಪರಿಸ್ಥಿತಿ ಹಂಗದ.
ಹೇಳೇ ಬರೀನ
ಅಲ್ಲ, ಈಗ ಏನ್ ಮಾಡೋದು ಅದಕ್ಕೆ ಹೇಳ್ರಿ, ಮುಗೀತಾ?
ಪರಿಶೀಲನೆ ಮಾಡೋದನ್ನ ನಾ ಚರ್ಚೆ ಮಾಡ್ತೀನಿ. ಕೇಳಿ ಬಂದಾಗ ಚರ್ಚೆ ಮಾಡೋನು. ಇದನ್ನು ರೈತರು ಮುಖ್ಯ, ಇಂಡಸ್ಟ್ರಿನೂ ಮುಖ್ಯ, ಉದ್ಯೋಗನೂ ಮುಖ್ಯ.
ಅಲ್ಲ, ಇಂಡಸ್ಟ್ರಿ ಬೇಕಾಗಿಲ್ಲ ಸರ್ ನಮ್ಗೆ, ನಮ್ಮ ರೈತರು ಉಳಿಬೇಕು ಮೊದಲ. ನೀವು ಎಲ್ಲಾರ ಇಂಡಸ್ಟ್ರಿ ಮಾಡ್ತೀನಿ ಅಂತ ರೈತರ ಭೂಮಿ ಒಳಗೆ ಮಾಡಿದ್ರ ಅಂದ್ರೆ ಈಗ ಸರ್ ಇಲ್ಲಿ ಕೇಳಿ ಸರ್, ಮುಳವಾಡದೊಳಗೆ 3,500 ಎಕರೆ ಇನ್ನೂ ಅಲ್ಲೇ ಬಿದ್ದದ, ಅದು ಯಾರು ಯೂಸ್ ಮಾಡಕತ್ತಿಲ್ಲ.
ನೀನು ನಾ ಹೇಳ್ದೆ ಪರಿಶೀಲನೆ ಮಾಡ್ತೀನಿ ಹೇಳಲ್ಲ.
ದಯವಿಟ್ಟು ನೀವು ಅಲ್ಲಿ ಮಾಡ್ಕೋರ್, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಈಗ ಮತ್ತೆ ಈ ಕೃಷಿ ಭೂಮಿಯನ್ನ ನೀವು ತಗೊಂಡ್ರಪ್ಪ ಅಂತಂದ್ರೆ ಸಮಸ್ಯೆ ಆಗ್ತದ, ಮುಂದಿನ ಹಂತಕ್ಕೆ ಹೋಗೋದು ಬೇಡ.
ಆಯ್ತು, ಪರಿಶೀಲನೆ ಮಾಡು.
ದಯವಿಟ್ಟು ಅದನ್ನ ಇಲ್ಲಿಗೆ ಕೈ ಬಿಡ್ರಿ ಅಂತ ವಿಚಾರ.
ಈಗ ಅತ್ಯಂತ ನೋಡಿ, ಕೇಳಮ್ಮ ಕೇಳಮ್ಮ, ಅತ್ಯಂತ ಸಹಾನುಭೂತಿಯಿಂದ ಇದನ್ನ ಪರಿಶೀಲನೆ ಮಾಡು, ಆಯ್ತಾ? Thanks.